ನಾಟಿ ಕೋಳಿಗೆ ನೀವೇ ನೋಡಿದಾಗೆ ಅಂದರೆ ಡಿಮ್ಯಾಂಡ್ ಇದೆ ನಾಟಿ ಕೋಳಿ ಮಾಂಸಕ್ಕೆ. ಅದರಿಂದನೂ ನಾಟಿ ಕೋಳಿ ಮಾಂಸನೂ ಸೇಲ್ ಮಾಡ್ಬೋದು, ಮತ್ತು ಮೊಟ್ಟೆನೂ ಕೊಡ್ಬೋದು. ಅದರಿಂದ ಎರಡೂ ಕಡೆ ನಮಗೆ ಲಾಭ ಬರುತ್ತೆ. ಕೋಳಿಗಳನ್ನೂ ಕೇಳ್ತಿದ್ರು, ನಾಟಿ ಕೋಳಿ ಬೇಕು ನಾಟಿ ಕೋಳಿ ಅಂತ. ಆವಾಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಆವಾಗ 25ರಿಂದ ಆಮೇಲೆ 100 ಮಾಡ್ಕೊಂಡ್ವಿ. ಇವಾಗ ಒಂದು 200 ಚಿಲ್ಲರೆ ಎಲ್ಲ ಇದೆ. ಅಂದರೆ ಬೆಳಗ್ಗೆ ಒಂದು ಹಾಫ್ ಆನ್ ಅವರು, ಈವ್ನಿಂಗ್ ಒಂದು half an hour time spend ಮಾಡಿದ್ರೆ ಸಾಕು ಈ ಕೋಳಿಗಳಿಗೆ. ಅದರಿಂದ ಆವಾಗಲೂ ಕೆಲಸ ಮಾಡ್ತಿದ್ದೀನಿ, ಈಗ ಕೆಲಸ ಮಾಡಿಕೊಂಡು ಕೋಳಿ ಸಾಕಾಣಿಕೆನ ಮುಂದುವರಿಸ್ತಿದ್ದೀವಿ. ಬೇರೆ ಕೋಳಿಗಳನ್ನಾದರೆ ತುಂಬ ಅಂದರೆ ಅದಕ್ಕೆಲ್ಲ ಖರ್ಚು ಜಾಸ್ತಿ ಇರುತ್ತೆ. ಈ ಕೋಳಿಗಳಿಗೆ ಅಷ್ಟು ಖರ್ಚು ಕಡಿಮೆ. ಇದಕ್ಕೇನು ಮಾಮೂಲು ಮನೇಲಿ ಇರೋಂತಹ ರಾಗಿ, ಅಕ್ಕಿ, ಜೋಳ ಈ ಥರದ್ದು ಹಾಕಿದ್ರೇನೆ ಅಲ್ಲ.
ಸಾಕು. ಈಗ ಬೇರೆ
ನಾಟಿ ಕೋಳಿಗೆ ತುಂಬ ಡಿಮ್ಯಾಂಡ್ ಇದೆ ಸರ್. ಇದು ಏನಂತ ಅಂದರೆ ಸೇಲಿಂಗು ಫಸ್ಟು ಸ್ಟಾರ್ಟಿಂಗು ಸ್ವಲ್ಪ ನಮಗೆ ತಂದಾಗ ಕಷ್ಟ ಅನಿಸುತ್ತೆ. ಯಾಕೆ ಅಂತಂದರೆ ನಾವು ಫಸ್ಟ್ ಬಿಸ್ನೆಸ್ ಮಾಡುವಾಗ ಸ್ಟಾರ್ಟಿಂಗು ಯಾಕಪ್ಪ ಅಂತ ಅಂದರೆ ನಮಗಿನ್ನೂ ಅದ್ರ ಬಗ್ಗೆ ಅನುಭವ ಇರಲ್ಲ. ಸೊ ಏನಾಗುತ್ತೆ ಅಂತ ಅಂದರೆ ಯಾರು ಪರ್ಚೇಸ್ ಮಾಡ್ತಾರೋ, ತಗೋತಾರೋ ತಗೊಳಲ್ವಾ ಅಂತ ಹಿಂಗೆ ಡೌಟಲ್ಲಿ ಇರ್ತೀವಿ. ಬಟ್ ಒಂದೆರಡು ಜನ ತೊಗೊಂಡು ಸ್ಟಾರ್ಟಿಂಗ್ ಇವ್ರ ಮನೇಲಿ ನಾಟಿ ಕೋಳಿ ಇದೆ, ನಾಟಿ ಕೋಳಿ ಸಾಕ್ತಿದ್ದಾರೆ ಅಂತ ಗೊತ್ತಾದರೆ ಆಟೋಮೆಟಿಕಲಿ ಅದೇನು ಸೇಲಿಂಗ್ ನಮಗೆ ಕಷ್ಟ ಆಗಲ್ಲ. ನನ್ನ ಹೆಸರು ವನಿತಾ. ನಮ್ಮ ಫಾರ್ಮ್ ಹೆಸರು ಬಂದ್ಬಿಟ್ಟು ಮಳಲಿ ಲಕ್ಷ್ಮೀದೇವಿ ಫಾರ್ಮ್ ಅಂತ. ಇದು ಇಲ್ಲಿ ಅಡ್ರೆಸ್ ಬಂದು ಹಾಸನ್ ತಾಲೂಕು ದುದ್ದ ಹೋಬಳಿ ಹಳೆಕೊಪ್ಲು ಗ್ರಾಮ ಅಲ್ಲಿರೋದು.
Okay madam. Madam, ನೀವು ಸಾಕ್ತಿರೋ ಕೋಳಿ ಯಾವ ತಳಿ ಮೇಡಮ್?
ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ ನಾವು ಸಾಕ್ತಾ ಇರೋಂಥದ್ದು.
ನೀವು ಸಾಕ್ತಾ ಇರೋದು ಪ್ಯೂರ್ ನಾಟಿ ಕೋಳಿ. ಮೇಡಮ್, ಈ ನಾಟಿ ಕೋಳಿ ಸಾಕೋಕೆ ಕಾರಣ ಏನು ಮೇಡಮ್ ಪರ್ಟಿಕ್ಯುಲರ್ ಆಗಿ?
ನಾಟಿ ಕೋಳಿ ಸಾಕೋದಕ್ಕೆ ಅಂತ ಅಂದರೆ ಇದರಿಂದ ಮೊಟ್ಟೆ ಲಾಭ ಇದೆ. ಆಮೇಲೆ ಇದು ಖರ್ಚು ಕಡಿಮೆ ನಾಟಿ ಕೋಳಿ ಸಾಕೋದ್ರಿಂದ. ಈಗ ಬೇರೆ ಕೋಳಿಗಳನ್ನಾದರೆ ತುಂಬ ಅಂದರೆ ಅದಕ್ಕೆಲ್ಲ ಖರ್ಚು ಜಾಸ್ತಿ ಇರುತ್ತೆ. ಈ ಕೋಳಿಗಳಿಗೆ ಅಷ್ಟು ಖರ್ಚು ಕಡಿಮೆ. ಇದಕ್ಕೇನು ಮಾಮೂಲು ಮನೇಲಿ ಇರೋಂತಹ ರಾಗಿ, ಅಕ್ಕಿ, ಜೋಳ ಈ ಥರದ್ದು ಹಾಕಿದ್ರೇ ಸಾಕು. ಈಗ ಬೇರೆ ಕೋಳಿಗಳು ತಂದರೆ ಅದಕ್ಕೆ ಫುಡ್ ಇನ್ವೆಸ್ಟ್ಮೆಂಟು, ಆಮೇಲೆ ಅದಕ್ಕೆ ಸ್ವಲ್ಪ ಹೆಲ್ತ್ ಇಶ್ಯೂಸಸ್ ಜಾಸ್ತಿ ಇರುತ್ತೆ. ಈ ನಾಟಿ ಕೋಳಿಗಳಿಗೆ ಆ ಥರ ಅಲ್ಲ. ಇವು ಪ್ಯೂರಾಗಿ ನಾವು ಸಾಕೋದ್ರಿಂದ ಇವಕ್ಕೆ ಜಾಸ್ತಿ ಏನು ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಹಂಗಾಗಿ ಇದು ಲಾಭಾಂಶ ಜಾಸ್ತಿ. ಈಗ ಮಾಂಸದಿಂದನೂ ತುಂಬ ಲಾಭ ಇದೆ, ಮತ್ತು ಮೊಟ್ಟೆಯಿಂದನೂ ಲಾಭ ಇದೆ. ಅದರಿಂದ ಇದನ್ನು ಈ ನಾಟಿ ಕೋಳಿನ ಸಾಕ್ತೇವೆ.
ಸಾಕ್ತಾ ಇದ್ದೀರಾ?
ಹೌದು
ಈ ನಾಟಿ ಕೋಳಿ ಫಾರ್ಮ್ನ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಮೇಡಮ್?
ಸರಿ, ನಾವು ಈ ಫಾರ್ಮ್ ಮಾಡಿ 3 ವರ್ಷ ಆಯಿತು. 3 ವರ್ಷದಿಂದ ನಾಟಿ ಕೋಳಿನ ಸಾಕ್ತಿದ್ದೀವಿ ಸರ್.
ಓಕೆ, ಟೋಟಲು 3 ವರ್ಷದಿಂದ ಕೋಳಿನ ಸಾಕ್ತಾ ಇದ್ದೀರಾ.
ಹೌದು ಸರ್. ಕೋಳಿ ಸಾಕೋದಕ್ಕಿಂತ ಮುಂಚೆನೂ ವರ್ಕ್ ಮಾಡ್ತಿದ್ದೆ. ಅಟ್ ಪ್ರೆಸೆಂಟ್ ಇವಾಗಲೂ ವರ್ಕ್ ಮಾಡ್ತಿದ್ದೀನಿ. ಬಟ್ ಏನಪ್ಪ ಅಂತ ಅಂದರೆ ಈಗ ಮಧ್ಯ ಮಾರ್ನಿಂಗ್ ಈವ್ನಿಂಗ್ ನಮಗೆ ಟೈಮ್ ಇರುತ್ತೆ. ಆ ಟೈಮಲ್ಲಿ ಬೇರೆ ಏನಾದರೂ ವರ್ಕ್ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿದ್ದು ಅಷ್ಟೇ. ಆ ಯೋಚನೆ ಮಾಡಿದಾಗ ಇದು ಸ್ವಲ್ಪ ಕೆಲಸ ಕಡಿಮೆ. ಈಗ ವರ್ಕ್ ಮಾಡಿಕೊಂಡು ಬೇರೆ ಕೆಲಸ ಮಾಡಬೇಕು ಅಂತ ಅಂದಾಗ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ವರ್ಕು ಮಾಡಿಕೊಂಡು ಬೇರೆ ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಸೊ ಹಂಗಾಗಿ ಈ ಕೆಲಸ koli sakanike ಮಾಡೋದ್ರಿಂದ ಟೈಮ್ ಸೇವ್ ಆಗುತ್ತೆ. ಇದಕ್ಕೆ ತುಂಬ ಟೈಮ್ ಬೇಕಾಗಲ್ಲ ಕೋಳಿಗೆ. ಈಗ ಬೇರೆ ಬೇರೆ ಕೆಲಸ ಮಾಡೋದಾದರೆ, ಈಗ ಕೃಷಿ ಕೆಲಸನೇ ಆಯಿತು, ಕೃಷಿ ಆಧಾರಿತ ಕೆಲಸ ಮಾಡೋದಾದರೆ ತುಂಬ ಟೈಮ್ ಬೇಕಾಗುತ್ತೆ.
ಬಟ್ ಈ ಕೋಳಿಗಳಿಗೆ ಹಾಗಲ್ಲ. ಅಂದರೆ ಬೆಳಗ್ಗೆ ಒಂದು ಹಾಫ್ ಆನ್ ಅವರು, ಈವ್ನಿಂಗ್ ಒಂದು half an hour time spend ಮಾಡಿದ್ರೆ ಸಾಕು ಈ ಕೋಳಿಗಳಿಗೆ. ಅದರಿಂದ ಅವಾಗಲೂ ಕೆಲಸ ಮಾಡ್ತಿದ್ದೀನಿ, ಈಗ ಕೆಲಸ ಮಾಡಿಕೊಂಡು ಕೋಳಿ ಸಾಕಾಣಿಕೆನ ಮುಂದುವರಿಸ್ತಿದ್ದೀವಿ ಸರ್.
ಓಕೆ ಮೇಡಮ್, ಈಗ ಮುಂಚೆನೂ ವರ್ಕ್ ಮಾಡ್ತೀರಾ, ಈಗಲೂ ವರ್ಕ್ ಮಾಡ್ತೀರಾ, ವರ್ಕ್ ಮಾಡ್ಕಂದ್ರೆ ಕೋಳಿನ ಸಾಕ್ತಾ ಇದ್ದೀರಾ.
ಹೌದು ಹೌದು ಸರ್. ನಾವು ಫಸ್ಟು ಯೋಚನೆ ಮಾಡಿದಾಗ koli sakanike ಮಾಡಬೇಕು ಅಂತ ಅಂದಾಗ ನಮ್ಮಲ್ಲಿ ಅಲ್ಲಿ ಇದು ಮರಿಗಳದ್ದು ಪ್ರಾಬ್ಲಮ್ ಇತ್ತು. ಹೆಂಗೆ ಸಾಕೋದು, ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ. ಆವಾಗ ಏನು ಮಾಡಿದ್ವಿ ಅಂತಂದರೆ, ಸುಮ್ಮನೆ ಹಿಂಗೆ ಯೂಟ್ಯೂಬಲ್ಲಿ ಏನಾದರೂ ಸಿಗುತ್ತಾ, ಯಾರಾದರೂ ಸಾಕಾಣಿಕೆ ಮಾಡಿದಾರ ನೋಡೋಣ ಅಂತ ಹಿಂಗೆ ಸರ್ಚ್ ಮಾಡುವಾಗ ಮಂಜುನಾಥ್ ಸರ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಕ್ತು. ಈಗ ಅವ್ರ ಹತ್ರದಿಂದ ಫಸ್ಟು ನಮಗೆ ತುಂಬ ಮರಿಗಳು ತೊಗೊಂಡು ಹೆಂಗಪ್ಪ ಏನೋ ಅನ್ನೋ ಒಂದು ಡೌಟ್ ಇರುತ್ತೆ. ಈಗ ಫಸ್ಟು 100-200 ಮರಿಗಳು ತೊಗೊಂಡು ಅದನ್ನು ಸಾಕಾಣಿಕೆ ನಮಗೆ ಐಡಿಯಾ ಇರಲ್ಲ. ಸೊ ಹಂಗಾಗಿ ನಾವೇನು ಮಾಡಿದ್ವು, ಒಂದು 25 ಮರಿ ಪರ್ಚೇಸ್ ಮಾಡಿದ್ವು. ಫಸ್ಟು 25 ಮರಿ ಪರ್ಚೇಸ್ ಮಾಡಿ ಅದನ್ನು ಸಾಕಾಣಿಕೆ ಮಾಡಿದ್ವಿ. ಅದರಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತು. ಚೆನ್ನಾಗಿ ಅನ್ನಿಸ್ದಾಗ ಅದರಲ್ಲಿ ಮೊಟ್ಟೆ ಸೇಲ್ ಆಗ್ತಿತ್ತು. ಆಮೇಲೆ ಇವಾಗಲೂ ಹುಡ್ಕೊಂಡು ಬರ್ತಿರ್ತಾರೆ ನಮ್ಮ ಮನೆ ಹತ್ರ, ಮೊಟ್ಟೆ ಬೇಕು ಇದು ಮತ್ತೆ ಮರಿ ಕೋಳಿಗಳು ಕೊಡಿ ಅಂತ. ಆವಾಗ ಸ್ಟಾರ್ಟಿಂಗ್ ನಮಗೆ ಬರೋ ಕಸ್ಟಮರ್ನ ನಾವು ಮೊಟ್ಟೆ ಕೊಡ್ತಿದ್ವು. 25 ಕೋಳಿ ತೊಗೊಂಡ್ವಿ ಇವ್ರು ಮಂಜುನಾಥ್ ಸರ್ ಹತ್ರ. ಅವಾಗ ಮೊಟ್ಟೆ ತುಂಬ ಚೆನ್ನಾಗಿ ಸೇಲ್ ಆಗ್ತಿತ್ತು. ಸೇಲ್ ಆಗ್ತಿದ್ದಾಗ ಅವರು ಮತ್ತೆ ಕಸ್ಟಮರ್ಸ್ಗಳಲ್ಲೇ ಊರಲ್ಲಿ ನಮ್ಮ ಸರೌಂಡಿಂಗಲ್ಲೇ ಬರ್ತಿದ್ರು. ಅವಾಗ ಮೊಟ್ಟೆಗಳನ್ನ ನಾವು ಅವರಿಗೆ ಕೊಡೋದಕ್ಕೆ ಸ್ಟಾಕ್ ಇರ್ತಿರ್ಲಿಲ್ಲ. ಸೊ ಹಂಗಾಗಿ ಏನು ಮಾಡಿದ್ವು, ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ, ಇನ್ನು ಮತ್ತೆ ಕೋಳಿಗಳನ್ನೂ ಕೇಳ್ತಿದ್ರು, ನಾಟಿ ಕೋಳಿ ಬೇಕು ನಾಟಿ ಕೋಳಿ ಅಂತ. ಅವಾಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಆವಾಗ 25ರಿಂದ ಆಮೇಲೆ 100 ಮಾಡ್ಕೊಂಡ್ವಿ. ಇವಾಗ ಒಂದು 200 ಚಿಲ್ಲರೆ ಎಲ್ಲ ಇದೆ. ಇವಾಗ ಜಾಸ್ತಿ ಮಾಡ್ಕೋತಾ ಇದ್ದೀವಿ ಸರ್.
ಸೇಲಲ್ಲಿ ಯಾವ ರೀತಿ ಮಾಡ್ತೀರಾ ಅಂದರೆ ಹೋಲ್ಸೇಲಾಗಿ ನೀವೇ ಸೇಲ್ ಮಾಡ್ತಾಯಿದ್ದೀರಾ, ಇಲ್ಲ ಓನಾಗಿ ನೀವೇ ಹೋಗಿ ಮಾರ್ಕೆಟಿಂಗ್ ಮಾಡ್ತಾಯಿದ್ದೀರಾ, ಯಾವ ರೀತಿ ಮಾಡ್ತಾಯಿದ್ದೀರಾ ಮೇಡಮ್ ಕೋಳಿಗಳೆಲ್ಲ ಸೇಲ್ ಮಾಡೋಕ್ಕೆ?
ಸರ್, ಇದು ಬಂದು ಸೇಲಿಂಗ್ ಏನಂತ ತುಂಬ ಕಷ್ಟ ಆಗಲ್ಲ. ಇದು ಅಂದರೆ ಬೇರೆ ಕೋಳಿ ಥರಗಳ ಥರ ಅಲ್ಲ, ನಾಟಿ ಕೋಳಿಗೆ ತುಂಬ ಡಿಮ್ಯಾಂಡ್ ಇದೆ ಸರ್. ಇದು ಏನಂತ ಅಂದರೆ ಸೇಲಿಂಗು ಫಸ್ಟು ಸ್ಟಾರ್ಟಿಂಗು ಸ್ವಲ್ಪ ನಮಗೆ ತಂದಾಗ ಕಷ್ಟ ಅನಿಸುತ್ತೆ. ಯಾಕೆ ಅಂತಂದರೆ ನಾವು ಫಸ್ಟ್ ಬಿಸ್ನೆಸ್ ಮಾಡುವಾಗ ಸ್ಟಾರ್ಟಿಂಗು ಯಾಕಪ್ಪ ಅಂತ ಅಂದರೆ ನಮಗಿನ್ನೂ ಅದ್ರ ಬಗ್ಗೆ ಅನುಭವ ಇರಲ್ಲ. ಸೊ ಏನಾಗುತ್ತೆ ಅಂತ ಅಂದರೆ, ಯಾರು ಪರ್ಚೇಸ್ ಮಾಡ್ತಾರೋ, ತಗೋತಾರೋ ತಗೊಳಲ್ವಾ ಅಂತ ಹಿಂಗೆ ಡೌಟಲ್ಲಿ ಇರ್ತೀವಿ. ಬಟ್ ಒಂದೆರಡು ಜನ ತೊಗೊಂಡು ಸ್ಟಾರ್ಟಿಂಗ್ ಇವ್ರ ಮನೇಲಿ ನಾಟಿ ಕೋಳಿ ಇದೆ, ನಾಟಿ ಕೋಳಿ ಸಾಕ್ತಿದ್ದಾರೆ ಅಂತ ಗೊತ್ತಾದರೆ ಆಟೋಮೆಟಿಕಲಿ ಅದೇನು ಸೇಲಿಂಗ್ ನಮಗೆ ಕಷ್ಟ ಆಗಲ್ಲ. ಫಸ್ಟು ಸ್ಟಾರ್ಟಿಂಗ್ ಏನಾಗುತ್ತೆ ಅಂತಂದರೆ ನಮ್ಮ ಮನೆ ಹತ್ರನೇ ಬಂದು ತಗೊಂಡೋದ್ರು ಸರ್. ಅಂದರೆ ಇದು ಕೋಳಿ ಹಿಂಗೆ ಈ ಥರ ನಾವು ಅವ್ರೇನು ಕೆಜಿ ಲೆಕ್ಕ ಆ ಥರ ಏನು ತೊಗೊಳ್ಳಿಲ್ಲ, ಹಿಂಗೆ ಒಂದು ಕೋಳಿನೇ ಇಷ್ಟು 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 ಅಂತ ಪರ್ಚೇಸ್ ಮಾಡ್ಕೊಂಡು ತಗೋದ್ರು. ಆಮೇಲೆ ಕೊನೆಗೆ ಏನು ಅಂತಂದರೆ ನಮಗೆ ಒಂದೆರಡು ಸಿಟಿಲಿ ಶಾಪ್ಗಳು ಪರಿಚಯ ಇರೋದ್ರಿಂದ ಅವ್ರಿಗೆ ನಾಟಿ ಕೋಳಿ ಸಾಕ್ತೀವಿ ಅಂತ ನಮ್ಗೆ ಗೊತ್ತಿರುತ್ತೆ. ಗೊತ್ತಿದ್ದಾಗ ಅವರೇ ಕಾಂಟ್ಯಾಕ್ಟ್ ಮಾಡಿ ಕೇಳ್ತಾರೆ ನಮ್ಮ ಮನೆಯವ್ರ ಹತ್ರ, ಇದು ನಿಮ್ಮದು ನಾಟಿ ಕೋಳಿ ಇದೆಯಾ, ಕೊಡ್ತೀರಾ ಕೊಡ್ತೀರಾ ಅಂತ. ಅದು ಏನು ತುಂಬ ಏನು ಅಷ್ಟು ಇದು ಸೇಲಿಂಗ್ ಎಲ್ಲ ಕಷ್ಟ ಆಗಲ್ಲ ಸರ್.
ಆಟೋಮೆಟಿಕ್ ಎಲ್ಲ ಈಗ ಒಂದ್ಸರಿ ಸ್ಟಾರ್ಟಿಂಗ್ ಸಾಕ್ತೀನಿ ಅಂದ್ರೆ ಆಟೋಮೆಟಿಕ್ ಊರವ್ರ ಜನ ಗೊತ್ತಾಗಿರುತ್ತೆ
ಆಟೋಮೆಟಿಕಲಿ ಈಗ ನಾವು ಸ್ಟಾಪ್ ಮಾಡಿದೀವಿ, ಈಗ ನಾಟಿ ಕೋಳಿ ಇಲ್ಲ ಸ್ಟಾಪ್ ಮಾಡಿದೀವಿ ಅಂದ್ರೂ ಬರ್ತಾ ಇರ್ತಾರೆ. ಒಂದಿಬ್ರಿಗೆ ಗೊತ್ತಾದ್ರೆ ಸಾಕು, ಇವ್ರ ಮನೇಲಿ ಕೋಳಿ ಸಾಕ್ತಿದ್ದಾರೆ ಅಂತ ಗೊತ್ತಾದ್ರೆ ಸಾಕು, ಆಟೋಮೆಟಿಕಲಿ ಅದೇನೆ ಪಿಕಪ್ ಆಗ್ಬಿಡುತ್ತೆ.
ಮೇಡಮ್. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಕೋಳಿ ಸಾಕೋದಂದ್ರೆ ಕಷ್ಟ, ಪೂರ್ತಿ ಅದಕ್ಕೆ ಫುಲ್ ಟೈಮ್ ಕೊಡ್ಬೇಕಂತ ಕಷ್ಟ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ನಾಟಿ koli sakanike ಮಾಡೋಕ್ಕೆ ಕಷ್ಟ ಇದೆಯಾ ಮೇಡಮ್?
ಇಲ್ಲ ಸರ್, ನಾಟಿ koli sakanike ಮಾಡೋದಕ್ಕೆ ಕಷ್ಟ ಏನಿಲ್ಲ. ಸ್ವಲ್ಪ ಜಾಗ ಇದ್ರೆ ಸಾಕು, ಆ ಜಾಗದಲ್ಲೇ ಆಟೋಮೆಟಿಕಲಿ koli sakanike ನ ಮಾಡ್ಬೋದು. ಈಗ ಬೇರೆ ತಳಿಗಳನ್ನ ನಾವು ನಾಟಿ ಕೋಳಿ ಬಿಟ್ಟು ಬೇರೆ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತೀವಿ ಅಂತ ಅಂದಾಗ ತುಂಬ ಖರ್ಚು ಬರುತ್ತೆ, ಕಷ್ಟ ಅಂತ ಅನ್ಸುತ್ತೆ. ಈಗ ಅದಕ್ಕೆಲ್ಲ ದೊಡ್ಡ ದೊಡ್ಡ ಶೆಡ್ಗಳು ಬೇಕು, ತುಂಬ ಕಷ್ಟ ಅಂತ ಅನ್ಸುತ್ತೆ ಬೇರೆ ಕೋಳಿಗಳ ಸಾಕಾಣಿಕೆ. ಈ ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಏನು ಕಷ್ಟ ಆಗಲ್ಲ, ಸ್ವಲ್ಪ ಜಾಗ ಇದ್ರೆ ಸಾಕು, ಆ ಜಾಗದಲ್ಲಿ ಆರಾಮಾಗಿ ಸಾಕಬಹುದು ಸರ್, ಏನು ಕಷ್ಟ ಆಗಲ್ಲ ಇದು.
ಮೇಡಮ್, ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಪ್ರತಿದಿನ ಎಷ್ಟು ದುಡಿಬೋದು ಮೇಡಮ್?
ಸರ್, ಇವಾಗ ಪರ್ಟಿಕ್ಯುಲರ್ ಆಗಿ ಇಷ್ಟೇ ದುಡಿಬೋದು ಅಂತ ಏನಿಲ್ಲ, ಕೋಳಿ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಅದು ಕೋಳಿ ನಮ್ಮ ಹತ್ರ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಅವು ಎಷ್ಟು ಪ್ರತಿನಿತ್ಯ ಎಷ್ಟು ಮೊಟ್ಟೆ ಕೊಡುತ್ತವೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಕಡಿಮೆ ನಮ್ಮ ಹತ್ರ ಕೋಳಿ ಕಡಿಮೆ ಇದೆ ಅಂತ ಅಂದಾಗ ಕಡಿಮೆ ಲಾಭಾಂಶ ಇರುತ್ತೆ. ಈಗ ಜಾಸ್ತಿ ಕೋಳಿ ಜಾಸ್ತಿ ಇದೆ ಅಂತ ಅಂದಾಗ ಜಾಸ್ತಿ ಇರುತ್ತೆ. ಅಂದರೆ ಲಾಭ ಅಂತೂ ಖಂಡಿತ ಇದೆ, ಬಟ್ ಅದು ನಾವು ಯಾವುದು ಎಷ್ಟು ಕ್ವಾಂಟಿಟಿಲಿ ಸಾಕ್ತಿದ್ದೀವಿ ಅನ್ನೋದು ಡಿಪೆಂಡ್ ಆಗುತ್ತೆ ಸರ್. ಈಗ ನಾವು ಕಡಿಮೆ koli sakanike ತಗೊಂಡು ಜಾಸ್ತಿ ಲಾಭಾಂಶ ಬೇಕು ಅಂದರೆ ಹಾಗಲ್ಲ. ಈಗ ನಾವು ಒಂದು 100-200 koli sakanike ಮಾಡಿದಾಗ ಲಾಭಾಂಶನೂ ಅದೇ ಥರ ಜಾಸ್ತಿ ಆಗುತ್ತೆ. ಈಗ ನಮ್ಮ ಹತ್ರ ಕೋಳಿಗಳು ಕಡಿಮೆ ಇದ್ದಾಗ ಇದು ಲಾಭ ಕಡಿಮೆ ಇರುತ್ತೆ, ಜಾಸ್ತಿ ಜಾಸ್ತಿ ಕೋಳಿಗಳಿದ್ರೆ ಜಾಸ್ತಿ ಇರುತ್ತೆ ಸರ್.
Nati koli sakanike ಮಾಡಿದ್ರೆ ಬೆಳಗ್ಗೆಯಿಂದ ಸಂಜೆ ಗಂಟ ಶೆಡ್ಡಲ್ಲೇ ಇರಬೇಕಾ ಮೇಡಮ್?
ಇಲ್ಲ ಸರ್, ಶೆಡ್ಡಲ್ಲೇ ಇರೋ ಅವಶ್ಯಕತೆ ಇಲ್ಲ. ಇದು ಹೀಗೆ ಹೊರ್ಗಡೆ ಫುಡ್, ಈಗ ಶೆಡ್ಡಲ್ಲಿ ಇದ್ದಷ್ಟು ಖರ್ಚು ಜಾಸ್ತಿ ಬರುತ್ತೆ. ಶೆಡ್ಡಲ್ಲಿ ನಾವು ಎಷ್ಟು ಶೆಡ್ ಒಳಗಡೆ ಕೂಡ ಹಾಕ್ತೀವೋ ಅಷ್ಟೇ ಫುಡ್ನ ಅವಕ್ಕೆ ಜಾಸ್ತಿ ಕೊಡಬೇಕು. ಈಗ ಹೊರ್ಗಡೆ ಬಿಡ್ತೀವಿ ಅಂತ ಅಂದಾಗ ಇಲ್ಲಿ ಸೊಪ್ಪು, ಇದು ಮಣ್ಣು, ಇದನ್ನೆಲ್ಲ ಕೆರ್ಕೊಂಡು ತಿನ್ನುತ್ತವೆ. ಹಾಗಾಗಿ ನಮಗೆ ಆಹಾರ ಅದಕ್ಕೆ ತುಂಬ ಜಾಸ್ತಿ ಒದಗಿಸೋ ಅವಶ್ಯಕತೆ ಇರಲ್ಲ. ಶೆಡ್ಡಲ್ಲ ಅಂತ ಅಂದರೆ ನಾವು ಹಾಕ್ತಾನೆ ಇರಬೇಕು ಶೆಡ್ಡಲ್ಲಿ ಫುಡ್ನ, ಅವಾಗ ನಮ್ಗೆ ಏನಾಗುತ್ತೆ, ಖರ್ಚು ಜಾಸ್ತಿ ಬರುತ್ತೆ. ಸೊ ಹಿಂಗೆ ಹೊರ್ಗಡೆ ಬಿಟ್ಟಾಗ ಕೋಳಿನ ಆಟೋಮೆಟಿಕಲಿ ಅವಾಗೆ ನ್ಯಾಚುರಲ್ ಫುಡ್ ತಗೊಳುತ್ತವೆ, ಬೇಗ ಡೆವಲಪ್ ಆಗುತ್ತವೆ. ಈಗ ನ್ಯಾಚುರಲ್ ಫುಡ್ಡು ಕೋಳಿಗಳು ತಗೊಂಡಷ್ಟು ಅವು ಹೆಲ್ತಿಯಾಗಿರುತ್ತವೆ.
ಮೇಡಮ್, nati koli sakanike ಮಾಡಿ ಒಳ್ಳೆ ಆದಾಯ ಮಾಡ್ಬೋದಾ ಮೇಡಮ್?
ಸರ್, ಖಂಡಿತ ಮಾಡ್ಬೋದು. ಯಾಕೆ ಅಂತ ಅಂದರೆ ಇದು ಬರೀ ಮಾಂಸ ಸೇಲ್ ಮಾಡ್ತೀವಿ ಅನ್ನೋ ಥರನೂ ಇಲ್ಲ. ಇದು ಕೋಳಿಗಳೇನಂತ ಮೊಟ್ಟೆ ಕೊಡುತ್ತೆ, ಆ ಮೊಟ್ಟೆಯಿಂದನೂ ನಾವು ಸೇಲ್ ಮಾಡ್ಬೋದು, ಮೊಟ್ಟೆನೂ ಸೇಲ್ ಮಾಡ್ಬೋದು. ಮತ್ತು ಈಗ ನಾಟಿ ಕೋಳಿಗೆ ನೀವೇ ನೋಡಿದಾಗೆ ತುಂಬ ಲಾಭ ಇದಿದೆ, ಅಂದರೆ ಡಿಮ್ಯಾಂಡ್ ಇದೆ ನಾಟಿ ಕೋಳಿ ಮಾಂಸಕ್ಕೆ. ಅದರಿಂದನೂ ನಾಟಿ ಕೋಳಿ ಮಾಂಸನೂ ಸೇಲ್ ಮಾಡ್ಬೋದು, ಮತ್ತು ಮೊಟ್ಟೆನೂ ಕೊಡ್ಬೋದು. ಅದರಿಂದ ಎರಡೂ ಕಡೆ ನಮಗೆ ಲಾಭ ಬರುತ್ತೆ ಸರ್.
ಅಂದರೆ ನಾಟಿ ಕೋಳಿಯಿಂದ ಮೊಟ್ಟೆಯಿಂದನೂ ಲಾಭ ಮಾಡ್ಬೋದು, ಕೋಳಿಯಿಂದನೂ ಲಾಭ ಮಾಡ್ಬೋದು, ಎರಡರಿಂದ ಕೂಡ ಲಾಭ ಇದೆ.
ಕೋಳಿಯಿಂದನೂ ಲಾಭ, ಎರಡರಿಂದ ಲಾಭ ಇದೆ ಸರ್.
ಇದರಲ್ಲಿ ಒಳ್ಳೆ ಲಾಭ ಕೂಡ ಮಾಡ್ಬೋದು ಇದು.
ಲಾಭ ಮಾಡ್ಬೋದು ಖಂಡಿತ, ಎರಡೂ ಕಡೆಯಿಂದ ತುಂಬ ಚೆನ್ನಾಗಿ ಲಾಭ ಮಾಡ್ಬೋದು ಸರ್.
Okay madam. ಸ್ಟಾರ್ಟಿಂಗಲ್ಲಿ koli sakanike ಮಾಡೋಕ್ಕೆ ತುಂಬ ಜನಕ್ಕೆ ಭಯ ಇರುತ್ತೆ. ಏನಂದರೆ ರೋಗಗಳು ಬರುತ್ತೆ. ಸ್ಟಾರ್ಟಿಂಗಲ್ಲಿ ಪರ್ಚೇಸ್ ಮಾಡಿದಾಗ ರೋಗ ಯಾವ ರೀತಿ ಹೋಗ್ಸೋದಂತ ಗೊತ್ತಿರಲ್ಲ. ಈಗ ಮೇಡಮ್, ನೀವು ಶುರು ಮಾಡಿ ಟೋಟಲ್ 3 ವರ್ಷ ಆಯಿತು ಅಂತ ಹೇಳಿದ್ರಿ. ಸ್ಟಾರ್ಟಿಂಗಲ್ಲಿ ಒಂದು 25 ಕೋಳಿ ಪರ್ಚೇಸ್ ಮಾಡಿದ್ವಿ, ಶುರು ಮಾಡಿದ್ವಿ, ಎಲ್ಲ ಕ್ಲೀನಾಗಿ ಚೆನ್ನಾಗಿದ್ವು ಕೋಳಿ ಅಂತ ಹೇಳಿದ್ರಿ. ಸ್ಟಾರ್ಟಿಂಗಲ್ಲಿ ನೀವು ಶುರು ಮಾಡಿದಾಗ ಮೇಡಮ್, ನಿಮ್ಮ ಕೋಳಿಗಳು ಯಾವುದೇ ರೀತಿ ರೋಗ ಏನು ಬರಲಿಲ್ಲ ಮೇಡಮ್? ರೋಗ ಬಂದರೆ ಯಾವ ರೀತಿ ನೀವು ಕ್ಲಿಯರ್ ಮಾಡಿದ್ರಿ ಮೇಡಮ್?
ಸರ್, ಸ್ಟಾರ್ಟಿಂಗು ನಮಗೂ ಅಷ್ಟು ಅನುಭವ ಇರಲಿಲ್ಲ ಫಸ್ಟು ತೊಗೊಂಡಾಗ. ಈಗ ಫಸ್ಟು ಕೋಳಿಗಳು ಸ್ವಲ್ಪ ಮಂಕಾಗಿರ್ತಿದ್ವಿ ಸ್ಟಾರ್ಟಿಂಗ್ ತೊಗೊಂಡಾಗ. ಯಾಕೆ ಏನು ಅಂತ ನಾವು ಬೇರೆ ಕಡೆ ಕೇಳಿ ಸ್ವಲ್ಪ ಶಾಪ್ಗಳ ಯಾವಾಗ ಫಸ್ಟ್ ಏನು ಗೊತ್ತಾ, ನಮಗೆ ಮನೆ ಮದ್ದುಗಳು ಅಷ್ಟು ಗೊತ್ತಿರಲ್ಲ. ಆವಾಗ ನಾವೇನು ಮಾಡ್ತೀವಿ, ಶಾಪ್ಗಳಿಗೆ ಕಾಮನಾಗಿ ಹೋಗ್ತೀವಿ. ಅಲ್ಲಿ ಕೇಳಿದಾಗ ಸ್ವಲ್ಪ ಇದು ಮೆಡಿಸನ್ಸ್ಗಳು ಕೊಟ್ಟರು. ಸ್ಟಾರ್ಟಿಂಗ್ ಅಂತ ತಂದು ಹಾಕೊಂಡ್ವಿ. ಆಮೇಲೆ ನೆಕ್ಸ್ಟ್ ಏನು ಅಂತಂದರೆ ನ್ಯಾಚುರಲಾಗಿ ಏನು ಅಂತಂದರೆ ಈಗ ಬೇವಿನ ಸೊಪ್ಪು, ಅರಿಶಿನ, ಈಗ ಬಾಳೆದಿಂಡು ಅದನ್ನೆಲ್ಲ ಇದು ನುಗ್ಗೆ ಸೊಪ್ಪು ಎಲ್ಲನೂ ಕೋಳಿಗಳಿಗೆ ಕೊಡ್ತಾ ಇರೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಇಮ್ಯುನಿಟಿ ಪವರ್ ಜಾಸ್ತಿ ಆದ್ರಿಂದ ಕೋಳಿಗಳಿಗೆ ರೋಗ ಬರೋದು ಕಂಟ್ರೋಲ್ ಆಗುತ್ತೆ ಸರ್. ಆವಾಗ ಏನು ನಾವು ಇದು ರೋಗ ಬರೋದ್ರು ಕಂಟ್ರೋಲ್ ಆದಾಗ ನಾವೇನು ಬೇರೆ ಕಡೆ ಸಮಸ್ಯೆ ಇರಲ್ಲ, ಅವಾಗ ಬೇರೆ ಸಮಸ್ಯೆ ಇರಲ್ಲ. ಈಗ ನಾವು ಹೇಗೆ ರೋಗ ಬಂತು ಏನು ಮಾಡೋದು ಆ ಥರ ಎಲ್ಲ ಸಮಸ್ಯೆ ಇರಲ್ಲ. ಈಗ ರೋಗನೇ ಬರಲಿಲ್ಲ ಅಂತ ಅಂದಾಗ ಚಿಂತೆ ಏನಿರಲ್ಲ ಸರ್. ಅದು ಆಟೋಮೆಟಿಕಲಿ ಅವು ಇದು ನುಗ್ಗೆ ಸೊಪ್ಪು, ಅರಿಶಿನ ಮತ್ತು ನೀರಿಗೆ ಹಾಕಿ ಕೊಡಬೇಕು. ಈಗ ಕೋಳಿಗಳಿಗೆ ನೀರಿಟ್ಟುವಾಗ ಅದನ್ನೆಲ್ಲ ನೀರೊಳಗಡೆ ಹಾಕಿದ್ರೆ ಅವು ತಗೊಂಡಾಗ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಆವಾಗ ರೋಗ ಕಂಟ್ರೋಲ್ ಆಗುತ್ತೆ ಸರ್.
Okay madam.